ಏನ್ಲ ಕುಲ, ಏ ಸಂಜೆ ಆದ್ರೆ ಸಾಕು, ಏ ಒತ್ತಾರೆ ಆದ್ರೆ ಸಾಕು ಅತ್ತೆ ಮನೆ. ಆಗ ಆರು ತಿಂಗಳು ಮೂರು ತಿಂಗಳಾದ್ರೂ ಕಾಣಿಸ್ಕೊತಿದ್ದಿಲ್ಲ.
ಇನ್ನೇನು ಮಾಡೋದಮ್ಮ, ಈಗಲೂ ಹಂಗೆ ಅನ್ಕೊ ಕೂತ್ಕೊಳಕ್ಕಾಗದ? ಓ, ನನ್ನ ಚಿನ್ನಗಳಿಲ್ವ ಇಲ್ಲಿ? ನನ್ನ ಚಿನ್ನಗಳು ಅವ್ನು ನೋಡಕ್ ಬರ್ತೀನಿ. ಏನೋ ಒಂಥರ ಕಣಮ್ಮ, ಕೆಲಸ ಮಾಡ್ಬಿಟ್ಟು ಆಯಸಾಗಿ ಬಂದಿದ್ರು ಈಗಲೂ ಮೊಖ ನೋಡಿದ ತಕ್ಷಣ ಅಮ್ಮ ಏನೋ ಒಂಥರ ಖುಷಿ ಕಣಮ್ಮ. ನೀನು ಏನಾರು ಅಮ್ಮ, ಭಾರಿ ಖುಷಿ ಆಯ್ತದೆ ಕಣಮ್ಮ. ಅಲ್ಲ, ಅದಕ್ಕೆ ಕಣಮ್ಮ ತಿಳಿದವ್ರು ಅನ್ನೋದು ಮಕ್ಳಿರ್ಬೇಕು ಅಂತವ. ಏನೇ ಕಷ್ಟ ಇರ್ಲಿ ಕಣಮ್ಮ, ಅಲ್ಲಿಂದ ಕೈಕಾಲು ನೋವು ಅದು ಇದು ಅನ್ಕೊ ಬತ್ತೀನ, ಹೊಟ್ಟಿಗೆ ಬಂದ ತಕ್ಷಣವ ಭಾರಿ ಎಲ್ಲ ಹೊಟ್ಟೋಯ್ತದ ಕಣಮ್ಮ. ಈ ಐಕ್ಳು ಬಂದ್ಮೇಲಂತೂ ನಾನಂತೂ ಎಷ್ಟೇ ಸಾಲ ಇರಲಿ, ಸೋಲ ಇರಲಿ, ಎಷ್ಟಾರು ಕೆಲಸ ಇರಲಿ, ಏನಾರು ಇರಲಿ, ಯಾವ್ದಾರು ಟೆನ್ಷನ್ ಇರಲಿ ಕಣಮ್ಮ, ಅದೆಲ್ಲವ ಏನು ಗ್ಯಾಪ್ನಕ್ಕೆ ಬರಕಿಲ್ಲ ಕಣಮ್ಮ. ಏನು ಟೆನ್ಷನ್ ಇದ್ರು ಗ್ಯಾಪ್ನಕ್ಕೆ ಬರಕಿಲ್ಲ. ಮಕ ಈಗ್ಲೂ ಮಕ ನೋಡಿದ್ರೆ ಸಾಕು, ಏನು ನನ್ ಕಾಣ್ರೆ ಏನು ಚೆನ್ನಾಗಿ ನೆಗ್ನೆಗಿತ ಇರ್ತಾವ ಗೊತ್ತಮ್ಮ. ನನಗಂತೂ ಭಾರಿ ಖುಷಿ ಆಗ್ಬಿಟ್ಟದೆ. ಹೊಲ್ದಲ್ಲಿ ಇರ್ತೀನಲ್ಲ, ಎಷ್ಟೊತ್ತಿಗೆ ಹೋಗಿ ಐಕ್ಳು ಮಕ ನೋಡೋಣ ನಂಗೆ ಆಗ್ಬಿಡ್ತದೆ ನನಗೆ.
ಅಲಕಲ ಹಿರಿಯವರು ಕಾಣ್ದಲ್ಲಿ ಹೇಳಿದಾರ ಮನೆ ತುಂಬ ಮಕ್ಳಿರ್ಬೇಕು ಅಂತವ. ಮನೇಲಿ ಮಕ್ಳಿದ್ರೆ ಒಂಥರ ಕಲೆ ಕಲ, ಏನ್ ಕಲೆ ಕಲ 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 ಅಂತ ಇರ್ತದ ಮನೆ ಎಲ್ಲವ. ಬಾರಿ ಸಂಭ್ರಮದಿಂದ ಕೂತಿರ್ತದೆ ಅಲ್ವಾ? ಬಾ ಉಸಿ ಪಟ್ಕೊಂಡು ಬಂದಾಗ್ಲೆಲ್ಲ ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ.
ಏ, ಏನು ಬೇಡ ಕಣಮ್ಮ, ಊಟ ಬೇರೆ ಏನು ಮಾಡಕ್ಕೆ ಮಾಡಾನೆ, ಅಲ್ಲೇ ಊಟ ಮಾಡ್ಕೊಂಡ್ ಬಂದಿದ್ದಲ್ಲ, ಅವ್ವ ಅಲ್ಲೇ ಮಾಡಿರ್ತಾಳಲ್ಲ, ಅಲ್ಲೇ ಹೋಗಿ ಉಣ್ತೀನಂತೆ. ನೀನೇನಮ್ಮ, ನಿನಗೇನು ಅಮಾವಾಸ್ಯೆ ಹುಣ್ಣಿಮೆ ಆಗ್ಬಿಟ್ಟದೆ ಹೊಟ್ಟಿಲಿ ಇಲ್ಲೇ ಒಂದು ನಾಲ್ಕೈದು ಹಟ್ಟಿಗೆ ಬಂದ್ರು ಬಂದ್ಬಿಟ್ಟು ಹೋದ್ರೆ ಐಕಿಲ್ವಾ, ಇಲ್ಲೇ ಇರ್ತಿದ್ಯಲ್ಲ.
ಅಲಕಲ ಎರಡು ಐಕ್ಳು ಕೊಟ್ಬಿಟ್ಟು ಕೂರ್ಸಿದಿ ನನಗೆ. ತಿಕ್ಕ ಮುಖ ತೊಳೆ ಅಂದ್ಬಿಟ್ಟು ಅವ್ ತೊಳೆಯಕ್ಕೆ ಉರ್ಸಕ್ಕೆ ಮೂತಿ ಸೀಟಕ್ಕೆ ಗೊತ್ತಿಲ್ಲ. ಈಗ ಅಲ್ಲಿಗೆ ಬೇರೆ ಬರೋಣ, ಬಂದ್ಬಿಟ್ಟು ಬಂದ್ಬಿಟ್ಟು ಏನು ಮಾಡೋಣ ಅಲ್ಲಿಗೆ? ಏ, ತಕೋ. ಈ ಒಂದ್ಗಳು ಬಿಟ್ರೆ ಸಾಕು, ಮನೆ ಕಡ್ರೆ ಎರಡುವೆ ಒಟ್ಟಿಗೆ ಮನೆ ಕತ್ತವೆ. ಹರ್ಚಿದ್ರೆ ಎರಡು ಒಟ್ಟು ಒಟ್ಟು ಒಟ್ಟಿಗೆ ಹರ್ಚ್ತವೆ. ಅತ್ತಾಗಿತ್ತಾಗ ಎಲ್ಲಿಗೂ ಹೋಗಕ್ಕಾಗಿರಕಂತ ತಕೋ. ನಾನು ಹೋಗಿ ಒಂದೆರಡು ರೌಕೆ ಗಿವ್ಕೆ ಎಲ್ಲ ತರಬೇಕಾಯ್ತು. ಇರೋನೇ ಹೋಗಿ ಇಕ್ಕೋ, ಇರೋನೇ ಹೋಗಿ ಇಕ್ಕೋ.
ಎಲ್ಲಿದ್ದಮ್ಮಮ್ಮ? ತಗೊಬರಣ?
ಏ ನಿಂಗೆ ಗೊತ್ತಿಲ್ಲ ಕತ್ಬಿಡು. ಅಲ್ಲಿ ಹೋಗಿ ಕ್ವಾಣೆಲಿ ಟ್ರಂಕ್ ಒಳಗೆ ಹಾಕಿ ಮಡ್ಗಿವ್ನಿ, ನಿಂಗೆ ಗೊತ್ತಾಯ್ಕಿಲ್ಲ. ಆ, ನಾನೇ ತಗೊಬತ್ತೀನಂತೆ.
ಅವಂಗಿಡಣ?
ಏ ಬೇಡ ಬೇಡ, ನಾನೇ ಎತ್ಕೋತೀನಿ.
ಅದೇ ಕಮ್ಮ, ಏನಾರು ಗಂಟು ಗಿಂಟು ಏನಾರು ಮಡಗಿತಿ ಹೇಳು, ಇಬ್ರು ಬೇಕಾದ್ರೆ ಪಾಲ್ಗೆ ಹಂಚ್ಕೊಳಕಾಯ್ತದೆ, ಅವ್ನ್ ಗಿಡಕ್ಕಿಲ್ಲ.
ಲೇ ಹ್ಞೂ ಮಡ್ಗಿ ಅಂತ ಆಳು, ಒಂದು ಪಾಟಿ ಗಂಟು ಮಡ್ಗಿವ್ನಿ, ಎಲ್ಲ ಹೋಗಿ ಹಂಚ್ಕೊಳಕಾಯ್ತದೆ. ಅದೇ ನಿನ್ನ ನೀನು ಹಿಂಗೆ ಅಂದಿಲ್ಲ, ಅಂದ ಮೇಲೆ ಹೋಗಿ ತಗೊಬರದ ಅಂತ ಅನ್ಕೊಂಡಿದ್ದೆ. ಹ್ಞೂ ನಡಿ ಹೋಗಿ ತಗೊಬರವ. ಈ ಪಾಟಿ ಅದೇ ಗಂಟು ಇಬ್ರು ಹಚ್ಕೊಟ್ಟಾಗ ಹಂಚ್ಕೊಂಡು ತಿನ್ಕೊಂಡು ಮಾಡ್ಕೊಂಡು ಸೋಕಿ ಮಾಡೋದ. ಓಹೋ ಭಾರಿ ಚಂದಾಗಿ ಆಡ್ತೈತಿ ಕಲ, ಒಳ್ಳೆ ಚಂದಾಗಿ ಚೆನ್ನಾಗಿ ನಾಟಕ ಆಡ್ತೈತಿ ಒಳೆಯ. ಗಂಟು ಅದನ್ನ ಅಂತವು ಈ ಪಾಟಿಯ ಖರ್ಚು ಮಾಡಾಡ್ತಾವು. ನನ್ನ ಅಂತವೆಲ್ಲದವ ಗಂಟು. ಸಿದ್ದರಾಮಯ್ಯ ಕೂಡ ಎರಡು ಸಾವಿರ ರೂಪಾಯಿ ಉಳ್ಕೊಳಕಿಲ್ಲ. ಅಲ್ಲಿ ಮುತ್ಕು ದುಡ್ಡು ಬಂದದಲ್ಲ, ಅದು ಉಳ್ಕೊಳಕಿಲ್ಲ. ಇರ ಚಿಲ್ಲರೆ ಕಾಸೆ ಅತ್ತಾಗಿ ತಗೊಂಟೋಯ್ತದೆ. ನನ್ನ ಕೈ ತೂತ್ ಕೈ ಕಲ, ಹೈಕ್ಳು ಮಕ್ಳು ಕಂಡ್ರೆ ಖರ್ಚು ಮಾಡ್ಬಿಡ್ತೀನಿ. ಕೈಯಲ್ಲಿ ಕಾಸು ಕರಿ ಮಣಿ ಉಳಿಯಾಕಿಲ್ಲ. ಅದರಲ್ಲಿ ಗಂಟು ಬೇರೆಯ.
ಇರೋ ಗಂಟ ಅಚ್ಚುಕಟ್ಟಾಗಿ ತಿಂದಿ ಗಿಂದಿ ಇರಬೇಕು ಕಲ. ಏನಿದು ಪಾರ್ಟಿ ಕಾಸು ಬಂದರೆ ಸರಿ ಆಯ್ತದೆ, ಅದರಲ್ಲೇ ಖರ್ಚು ಗಿರ್ಚು ಮಾಡ್ಕೊ ಹೋಗ್ಬೋದು. ಬರೋದನ್ನ ಕಾಸಿಗೆ ಖರ್ಚು ಮಾಡ್ಕೊ ಕೂತ್ಕೊಳಕ್ಕಾಗದ? ನೀನೇ ಹೇಳು, ಬರೋಣ ಕಾಸಿಗೆ? ಇಲ್ಲ ಕಣಪ್ಪ, ನಂತವು ಯಾವ ದುಡ್ಡು ಕಾಸು ಇಲ್ಲ. ಇದ್ದಿದ್ರೆ ನನ್ನ ಗಂಡನ ಇಷ್ಟು ಕಷ್ಟಪಡಿಸ್ತಿದ್ನ? ಯಾವತ್ತೂ ಕೊಟ್ಬಿಡೋನು ತಗಪ್ಪ, ಅಚ್ಚುಕಟ್ಟಾಗಿ ಸಾಲ ತೀರ್ಸ್ಕೊಂಡು ನಿಮ್ದಾಗಿರುವಂತವ. ಅಲ್ಲ ಕಲ, ನೀನು ಇಷ್ಟು ಪರ್ದಾಡಿದ್ರು ನಿನಗೆ ಕಾಸು ಕರಿ ಮಾಡಿ ಕೊಡ್ತಾನೆ, ಹಾಗೆ ಇರ್ತಿದ್ನ?
ಅಯ್ಯ ಬಿಡಮ್ಮ, ನಾ ತಮಾಸಿಗಂದೆ ಕತೆ, ನೀನು ಯಾಕೆ ಇದನ್ನೇ ಸೀರಿಯಸ್ ಆಗಿ ತಗೊಬಿಟ್ಟೆ?
ಅಲ್ಲ ಕಲ, ಹೆಂಗೆ ಅಂತಿದ್ಯಲ್ಲ ಅದಕ್ಕೆ.
ಏ ಹೋಗು, ನಾ ತಮಾಸಿಗಂದಿದ್ದು ಕತೆ. ಅಲ್ಲ, ನಿಂತವೆಲ್ಲಿ ಬಂದದ್ದು ಕಾಸು ನಾವು ಕೊಡಬೇಕು. ಗೇಯವರು ಬೆಳಗ್ಗೆ ಸಂಜೆ ಗಂಟೆ ಗೇಯವ್ರ ತವೆ ಕಾಸು ಇರಕ್ಕಿಲ್ಲ. ನಿಂತವೆಲ್ಲಿಂದ ಬಂದದಮ್ಮ? ಸುಮ್ಮನಿರು, ಸುಮ್ಮನೆ ಯಾಕತ್ತೆ ಹಂಗಂದಿದ್ದು. ಏನಾದ್ರು ತಿಂದಿಯಮ್ಮ? ಏನಾದ್ರು ತಿಂದಿಯಾ? ತಿನ್ಕೊಡೋಣ. ಇಲ್ಲ ಏನಾದ್ರು ಮಾಡ್ಕಿರ್ಕ ತಿಂದಿಯಾ? ಕೋಳಿ ಗಿಳಿ ಥರನ?
ಏಯ್ ಬೇಡ ಕಣಪ್ಪ, ಏನು ಬೇಡ, ಏನು ತಿನ್ನಕ್ಕೂ ಏನುವೇ ಆಸೆ ಆಗಿಲ್ಲ ಕತೆ. ಬೇಕಾದ್ರೆ ಹೇಳ್ತೀನಿ ಕಂತಕೋ, ಏನಾದ್ರು ತಿನ್ನೋದು ಉಣ್ಣಂಗು ಇದ್ರೆ ನಿಮ್ಗೆ ಹೇಳ್ತೀನಂತೆ, ನೀ ತಗೊಬಂದು ಕೊಡುವೆ. ಅಲ್ಲ ನಾನೇನು ತಿನ್ನನೆ, ನಾನು ಸಣ್ಣ ಹೆಣ್ಣ, ತಿನ್ನೋದೇ ಇದನ್ನೆಲ್ಲ ಆಸೆ ಮಾಡ್ಕೊ ಕೂತ್ಕೊಳಕ್ಕೆ ಏನೂ ಇಲ್ಲ ಕತೆ, ಏನು ಬೇಡ, ಅಚ್ಚುಕಟ್ಟಾಗಿ ನೀ ತಿನ್ನು. ಅಲ್ಲ ಸ್ವರ್ಗ ಹೋಗಿದ್ದೀನಿ ನೀನು, ಹೊಸ ಅಚ್ಚುಕಟ್ಟಾಗಿ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು. ಏ ಮಲ, ಅಲ್ಲ ಅದಕ್ಕೆ ಕೂತಿದ್ದೀನಿ ನೀನು ಮನಿಕೋ. ಅಮ್ಮ ಮಾತಾಡೋದು ಕೇಳ್ಸ್ಕೊತಾವನಿ ಕಣಮ್ಮ. ಅಲ್ಲ ಮನಿಕೊಂಡ್ರೆ ಕೇಳಕ್ಕಿಲ್ಲ ಅಂತದ, ಮನಿಕೋ ಬೆನ್ನೋವು ಬರ್ತದೆ. ಎಷ್ಟು ಹೇಳಿದ್ರು ಅಷ್ಟೇ ಹೆಣ್ಣು ಕಲ. ಲೇ ನೀನು ಹೇಳ್ತೀಯಲ್ಲ, ಎಷ್ಟು ಹೇಳಿದ್ರು ಅಷ್ಟೇ, ನನಗಂತೂ ಜೊತೆಗೆ ಆಡಕ್ಕಾಯ್ತಿಲ್ಲ. ಏ ತದಿ ತಕಮ್ಮ ಮನಿಕೋತೀನಿ, ತದಿ ಬುದು ಮನಿಕೋತೀನಂತೆ. ಅತ್ತೆ ಅತ್ತೆ ಕುಳ ಲೇ ಗಿರ್ಜಾ. ಓಹೋ ಬಂದು ನೋಡವ, ಬಂದು ಅಲ್ಲಿಂದ ಹರ್ಚ್ಕೊ ಬತ್ತಾಕೋತಾವಳೆ. ಏನ್ ಲಕ್ಷ್ಮಿ ಅಲ್ಲಿಂದ ಹರ್ಚ್ಕೊ ಬತ್ತಿದಿ? ಅಲ್ಲ ಕಣತ್ತೆ, ಅಷ್ಟು ಕರೆದ್ರೆ ಮಾತಾಡ್ತಾನೆ ಇಲ್ವಲ್ಲ ಗಿರ್ಜೆ ತಗೋದ್ಲು. ಏ ಯಾಕೋ ಕಣ ಇವತ್ತು ನೀರು ನಿಂತೋದು, ಅದಕ್ಕೆ ಹೋಗುವಲ್ಲಿ ಟ್ಯಾಂಕಿ ಅದಲ್ಲ, ಅಲ್ಲಿ ಓದ್ಕೊ ಹೋಗುವಂತ ಕಳ್ಸೀವ್ನಿ. ಏನ ಹೊಟ್ಟಿಲೆಯ ಅಲ್ಲಿ ಡ್ರಮ್ಮಲ್ಲಿ ತುಂಬ ಅಡ್ಗಿವ್ನಿ, ಮಕ್ಕೋಗಕ್ಕಾಯ್ತಿಲ್ವಾ? ಅಷ್ಟು ದೂರ ಯಾಕೆ ಕಳ್ಸಿದಿರಿ? ತರ್ಲಿ ಸುಮ್ನಿರು. ಅಲ್ಲ ಇದೇನು ಹಿಂಗೆ ಆತತ್ರವಾಗಿ ಓಡ್ ಬಂದೆ? ಏನ ಈಗ್ಲೂ ನೋಡೋದ ಅನ್ಕ ಬಂದೆ ಕಣತೆ, ಇವತ್ತು ಬಂದೈತಿಲ್ವಲ್ಲ, ಅದಕ್ಕೆ ತಟಪಟ್ನ ಕೆಲಸ ಪ್ರಸಾರ ಮುಗಿಸ್ಬಿಟ್ಟು ತಾಡು ಹೊಂಗಳಗ ಐಕ್ಲೆತ್ಕೊಂಡು ಆಟ್ಕಿಟ್ ಆಡ್ಸ್ಬಿಟ್ಟು ಅನ್ಕೊ ಹೋಗೋದನ್ಕ ಬಂದೆ. ಏನ್ ಮನ್ಗೋವಲ್ಲ, ಎದ್ದಿದ್ರೆ ಸರಿ ಆಗೋದು. ನನ್ನ ಮಕ ಕಂಡ್ಬಿಟ್ಟು ಏನ್ ನಗ ಹಿಡಿತಾವೆ ಅಂದಿ. ಐ ಕುಳ್ಳ ಬಾರಿ ಆಸೆ ಕಲ, ಹಾಳೆ ಕಂಡಿಡ್ಬಿಡ್ತವೆ. ನಿಮ್ಮ ನಮ್ಮಮ್ಮ ನಾನೇನ್ಬಿಟ್ಟು ಏನ್ ಕಾಕಕ್ಕಿ ಅಂದಿ, ಬಾರಿ ಚಂದಾಗ್ ನೆಕ್ತಾವೆ. ನಮ್ಮ ಅತ್ತೆ ಬೇರೆ ಅಲ್ಲಿ ನೀರವೆ ಡ್ರಮ್ಮಲ್ಲಿ ತುಂಬಾ ತುಂಬಾವೆ, ಖಾಲಿನೇ ಮಾಡಿಲ್ಲ. ಹ್ಞೂ ಮಕ್ಕ ಹೋಗಿದ್ರೆ ಆಯ್ತಿತ್ತಿಲ್ವಾ? ಅಲ್ಲ ಕಣತೆ, ಇವತ್ತು ಹೊಸಿ ಹೊತ್ತು ನೀರು ಬಿಟ್ರೆ ನೀರು ನಿಂತದು ಅಂತಿದ್ರಿ. ಆ ಹೆಣ್ ಸೀತಾ ರಪ್ನಟ್ಟಿಗೆ ಹೋಗದೆ, ಇವಳು ಕ್ವಾಣ್ಗಿಣಿಗೆ ಮನೆಗೆ ತುಂಬ್ಕೋಬೇಕು ತಾನೆ ಮೊದಲು ನೀರ ತುಂಬಿಟ್ಟು ಆಮೇಲೆ ತಾನೆ ಬಟ್ಟೆಗೆ ಕುತ್ಕೋಬೇಕು. ಮೊದಲೇ ಬಟ್ಟೆ ಗುಡ್ಡೆ ಹಾಕೊಂಡು ಪಾತ್ರೆ ಗುಡ್ಡೆ ಹಾಕೊಂಡು ಕೂತಾವಳೆ ಅವಳು. ಅಗ್ದಿ ಎದಳ ಗಂಟೆ ನೀರೇ ಸೋರ್ ನೀರು ಬಂದು ಕ್ವಾಣ್ಗೆ ಒಂದೆರಡು ತಕೊಂಡು ಕುಡಿಯೋಕೆ ಮಾಡೋಕ್ಕೆ ಅಡ್ಗೆಡ್ಗೆ ಇನ್ನು ನೀರು ಮನಗ್ ಬೇಕಲ್ಲ, ನೀರು ಬೇಕಲ್ಲ ನನಗೆ ಮಾಲಕ್ಕೆ ಮಾಲನ್ಗೆ ನೀರಿಲ್ಲ. ಅದಕ್ಕೆ ಹೋಗಿ ತಗೋಬೇಕು ಒಂದು ಐದಾರು ಚೌರ್ಗೆ, ಆಮೇಲೆ ಒಂದವಳು ಒಂದು ಐದಾರು ಚೌರ್ಗೆ ತಂದ್ಬಿಡ್ಲಿ, ಆಮ್ಯಾಗ ಬರ್ತೀನಿ. ಡ್ರಮ್ಮಲ್ಲಿ ಎಷ್ಟಿದಾವು? ದೊಡ್ಡ ಡ್ರಮ್ಗೆ ತುಂಬಿದಿ, ಸಣ್ಣ ಡ್ರಮ್ಗೆ ತುಂಬಿದ್ಯಾ? ದೊಡ್ಡ ಡ್ರಮ್ಗೆ ತುಂಬಿನಿಕಂತ ತಕೊಳ್ಳಿ, ಏನೋ ಈಗ್ಳಿಗೂ ಇಬೋದು, ಮನೆ ಮಂದಿ ಎಲ್ಲ ನೀರು ಇಕ್ಕೋಬೋದು.
ಅಲ್ಲ ಸೀತಾ ಈಗೇನ್ ಮಾಡಕ್ ಹೋದ್ಲು? ಇನ್ನೊಂದ ಇರಕತ್ತಿಲ್ವಾ ಮಾಲ ಬಾಣ್ತಿ ಅಲ್ವಾ? ಓ ನೀನು ಒಳ್ಳೆ ಚಂದಾಗಂತಿದೆ ಅಂತಕೋ. ಅದಕ್ಕೆ ಅಪ್ಪನ ಮನೆಗೆ ಹೋಗ್ಬಾರ್ದ ಹೆಣ್ಣು? ಹೋಗಿ ಬಾರಿ ದಿವಸ ಆಗಿತ್ತು. ಏ ಹಂಗಲ್ಲ, ಕೇಳ್ಬೇಕಂತ ಕಳಿ, ಹೋಗಿದ್ ಬರ್ಲಿಕ್ಕಂತ ಕಳಿ. ಅಲ್ಲ ಪಾರತಿ ಈಗ ಒಂದು ಅಷ್ಟು ದಿವಸ ಇರ್ಲಿಲ್ವಾ? ಹಂಗೆ ತಾನೇ ಇನ್ನುವೆ. ಇನ್ನೇನು ನನ್ನಾರು ಕರೆಯಕ್ಕಿಲ್ವಾ ನೀವು? ನೀರ್ಗಿರ್ನಾರು ಹಿಡ್ಕೊಡಿವ್ನಲ್ಲ. ಅಯ್ಯೋ ಏನು ಬೇಡ ಕತೆ, ಕೆಲಸ ಇಲ್ದಾನೆ ನಿಂತಿದೆ. ಬೈಲಿ ಐಕ್ಳು ಕರ್ಕೋ. ನಾನು ಹೋಗಿ ಒಸಿ ಮಧ್ಯಾಹ್ನಕ್ಕೆ ಒಸಿ ಇಲ್ಲ ಅಂದ್ರೆ ಲಕ್ಷ್ಮಿ ಒಸಿಯಾ ಅದು ಕೆಂಪನವಲ್ಲ ಅವನ ಸಿಪ್ಪೆ ಹೊರೆದ್ಬಿಟ್ಟು ಒಸಿ ತುರ್ದ್ಬಿಟ್ಟು ಮಡ್ಗಿರು ನಡಿ. ಒಸಿ ಹುರ್ಕೊಡ್ತೀನಿ ಬಂದು. ಅತ್ತೆ ನಮ್ಮ ಮಟ್ಟಲು ಮಾಡಿದ್ದೆ ಬಿಸಿ ಬಿಸಿಯಾ ತರನ? ಏ ಬೇಡ ಲಕ್ಷ್ಮಿ, ಹತ್ತಿನ ಹಿತ್ತಿಂದ ಆ ಮನೆಯಿಂದ ಈ ಮನೆಗೆ ಬಾಣ್ತಿಗೆ ಬೇಡ, ಕಾಲ್ದುಳ್ ಕೈ ಧೂಳಾಯ್ತದೆ. ಹಂಗಂದಿದ್ರೆ ಒಂತವೆ ಮಾಡ್ಬಿಟ್ಟು ತಂದು ಕೊಡಕ್ಕಾಯ್ತಿಲ್ವಾ? ಬೇಡ ಬೇಡ, ಇಲ್ಲಾಂದ್ರೆ ಕೂತಿರು, ನಾನೇ ಮಾಡ್ಕೊಬತ್ತೀನಿ. ಇಲ್ಲ ಕತ್ ಕೂತ್ಕೊಳ್ಳಿ. ಎಲ್ಲಿದವು? ಅದೇ ಈರುಳ್ಳಿ ಬಿಟ್ಟು ಒಳಗವೆ ನೋಡು. ಒಂದು ಎಳನ್ ತುರಿ ಬೇಡ, ಎಡೆ ಎರಡು ತುರಿ ಸಾಕು. ಸುಮ್ಮನೆ ಅನ್ಯಾಯ ಆಯ್ತದೆ. ನಾಳೆ ಒಂದೆರಡು ಮಾಡ್ಕೊಡಕ್ಕಾಯ್ತದೆ. ಅಮ್ಮ ಬ್ಯಾಡಕ್ಕನಮ್ಮ, ನನ್ಗೊಂದು ತುರಿ ಹಿಡ್ತಕ್ಕಿಲ್ಲ ಅದು, ನಂಗೆ ಬೇಡ ಅದು. ತಂದೆಗದ್ದ ದಿನ ನೆನ್ನೆ ಓದ್ನೆ ಕೊತ್ತೆ, ಇವತ್ತು ಓದ್ನೆ ಕೊತ್ತಿದ್ದಿ, ನಾಳೆ ಓದ್ನೆ ಕೊತ್ತಿದ್ದಿ, ಬೇಡ ನನಗೆ. ಸುಮ್ ತಿನ್ನು ಮಲ. ಓ ಭಾರಿ ಚಂದಾಗಾಡ್ತಾಳೆ ಚಂದಾಗಿ. ಹಂಗೆಲ್ಲ ಹಾಡಾರ ಹೊಚ್ಕಡಕ್ ತಿನ್ಬೇಕು. ಐಕ್ಳು ಕೆಂಪು ಕೆಂಪಗಾಯ್ತವೆ, ಹೆಚ್ಚಾಗಿ ರಸ ತುಂಬ್ಕೊಂಡು ಐಕ್ಲೇವ ಬೆಳ್ಳಗಾಯ್ತವೆ. ಹೊಚ್ಕಡಕ್ ತಿನ್ನು, ರಕ್ತ ಹೆಚ್ಚಾಗದ್ ಬೇಡವಾ ನಿಂಗೆ?
ಅಲ್ಲ ಕಣಮ್ಮ, ಹೋಗ್ಲಿ ಬೇರೆ ಏನಾರು ಮಾಡ್ಕೊಡ್ಬೇಕು ತಾನೆ. ದಿನ ತಿನ್ನಕ್ಕದ ಅದನ್ನೇ. ಅದ್ರ ಬದಲು ಒಂದು ದಿವಸ ಮಾಡ್ಬಿಟ್ಟು ಮೂರು ದಿವಸ ಕೊಟ್ಟು ಕೊಟ್ರೆ ಏನಾದದು? ಅಲ್ಲ ಬಾಣ್ತನ ಮಾಡ್ಬಿಡ್ತೀನಿ ಅನ್ಬಿಟ್ಟು ನೀನು ದಿನ ಅದನ್ನೇ ಬೇರೆ ಏನಾದ್ರು ರುಚಿ ರುಚಿಯಾಗಿ ಮಾಡ್ಕೊಡ್ತಾನೆ.
ಏ ಬೆಳಗೊತ್ತು ಸಂಜೆತ್ತು ಬೇರೆ ಬೇರೆನೆ ಮಾಡ್ತಾ ಇರೋದು, ಮಧ್ಯಾಹ್ನದ ಮಾತ್ರವೇ ಅದ ಹುರ್ಕೊಡ್ತಾ ಇರೋದು ಕತೆ. ಸುಮ್ ಕುತ್ಕೊ ನೀನು. ಇವ್ರು ಹೇಳ್ತಾನೆ ಕೇಳ್ಬಿಟ್ರಪ್ಪ. ನೋಡು ನನಗೆಲ್ಲಿ ಗೊತ್ತಾದದು, ಬಾಣತನ ಬಸುರ್ತನ ನಾನು ಮಾಡೇ ಇಲ್ಲ, ನನಗೆಲ್ಲಿ ಗೊತ್ತಾದದು? ತಕಪ್ಪ, ಎಲ್ಲ ನಿಮಗೆ ಗೊತ್ತಾಗೋದು. ಅತ್ತೆ ಮಧ್ಯಾಹ್ನಕ್ಕೆ ಇನ್ನುವೇ ಗೊತ್ತದಲ್ಲ, ಕೊಡಿಲಿ ನನಗೆ ಕುಳ ಕೊಡಿಲಿ. ಐಕ್ಲೆ ಎತ್ಕೋಬೇಕು, ಐಕ್ಲೆ ಎತ್ಕೊಂಡು ಅವನ್ನ ಆಟ್ಗೆ ತಾಸ್ಬಿಟ್ಟು ಆಮೇಲೆ ಕೊಯ್ತೀನಂತೆ. ಬಿಡು, ನೀನು ಕುಂಡಿ ಊರಿದ್ರೆ ಕತೆ ಮುಗ್ದೋಯ್ತು. ನಾನು ಮಾಡ್ಕೊಬತ್ತೀನಿ, ಆಡಿಸ್ತಾ ಕೂತೀರ ಐಕ್ಲ. ಏ ಬೇಡ ಕತ್ ಕೂತ್ಕೊಳ್ಳಿ, ಆಮೇಲೆ ಹೋಗಿ ಮಾಡ್ಕೊಬತ್ತೀನಿ. ಬೇಡ ಬೇಡ ಸುಮ್ಮನಿರು, ನಾನೇ ಮಾಡ್ಕೊಬತ್ತೀನಿ. ಇನ್ನು ನೀನು ಅದೆಲ್ಲಿದ್ದು ಇದೆಲ್ಲಿದ್ದು ಇದೆಲ್ಲಿದ್ದು ಅದೆಲ್ಲಿದ್ದು ಅಂತ ಕೇಳಗಂಟ ನಾನೇ ಹೋಗಿ ಮಾಡ್ಕೊ ಬಂದ್ಬಿಡ್ತೀನಿ. ಆಮೇಲೆ ಮನಿಕೋ ನಾ ತಟ್ಬಿಡ್ತೀನಿ ನೋಡು ನಿಂಗೆ.
ಮನಿಕಮಲ ಅಮ್ಮ ಅಷ್ಟು ಹೇಳ್ತಾ ಕೂತದೆ, ಹಂಗೆ ಕೂತಿದ್ಯಲ್ಲ ಮನಿಕೋ.
ಬಂದಾಗಂತ ಮನಿಗೂ ಮನಿಗೂ ಅಂತ ಅಮ್ಮ ಓದಿ ಒತ್ತೆ ಗೊತ್ತಾಗಲ್ಲ ನನ್ನ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.